Hello hello. Shri Hanumantha ಜಯ ಹನುಮಂತ, ಶ್ರೀ ಹನುಮಂತ ಜಯ ಹನುಮಂತ, ತುಳಸಿಗೇರಿಯ ಶ್ರೀ ಹನುಮಂತ, ತುಳಸಿಗೇರಿಯ ಶ್ರೀ ಹನುಮಂತ, ಶ್ರೀ ಹನುಮಂತ ಜಯ ಹನುಮಂತ, ಶ್ರೀ ಹನುಮಂತ ಜಯ ಹನುಮಂತ. ಭಕ್ತಿ ಭಾವದಿ ನಿನ್ನ ಭಜಿಸುತ್ತಲಿಹೇವು, ಭಕ್ತಿ ಭಾವದಿ ನಿನ್ನ ಭಜಿಸುತ್ತಲಿಹೇವು, ದೀನರ ಮೊರೆಯ ಕೇಳು ನಿದಾನ, ದೀನರ ಮೊರೆಯ ಕೇಳು ನಿದಾನ, ಕರುಣಿಸಿ ಕಾಯೋ ದೀನರ ದಾಸ, ಕರುಣಿಸಿ ಕಾಯೋ ದೀನರ ದಾಸ, ಶ್ರೀ ಹನುಮಂತ ಜಯ ಹನುಮಂತ, ಶ್ರೀ ಹನುಮಂತ ಜಯ ಹನುಮಂತ. ಶ್ರೀರಾಮದೂತ ಪರಮ ಪುನೀತ, ಶ್ರೀರಾಮದೂತ ಪರಮ ಪುನೀತ, ರಾವಣನ ಗರ್ವ ಮುರಿದಾತ, ರಾವಣನ ಗರ್ವ ಮುರಿದಾತ, ರಾಮ ಸೀತೆಯರಿಗೆ ವರದಾತ, ರಾಮ ಸೀತೆಯರಿಗೆ ವರದಾತ, ಶ್ರೀ ಹನುಮಂತ ಜಯ ಹನುಮಂತ, ಶ್ರೀ ಹನುಮಂತ ಜಯ ಹನುಮಂತ, ಜಯ ಹನುಮಂತ ಜಯ ಹನುಮಂತ.
ಪ್ರಸಾದ ಕೊಡ್ರಿಪ್ಪ.
ಓ, ಯಾರು ನರಸವ್ವ? ಅಂದಂಗ ನಿನ್ನ ಮಗಳು ದುಂಡವ್ವ ಬರ್ಲಿಲ್ಲ ಏನು?
ಇಲ್ಲೇ ಅದಾಳಲ್ರಿಪ್ಪ.
ಓ
ಈಗನೇ ಅಲ್ಲೇನ್ರಿ ನನ್ನ ಮಗಳು ದುಂಡವ. ಶನಿವಾರಕ್ಕೊಮ್ಮೆ ತಪ್ಪದ ಹನುಮಪ್ಪನ್ ಬಂದು ಹರಕೆ ಹೊತ್ತು ಹೋಗ್ತಾಳ್ರಿ.
ಇಲ್ಲವ, ನನಗೂ ಏನಾಗ್ತದ, ವಯಸ್ಸಾಗೈತೆ. ಒಮ್ಮೆಮ್ಮೆ ಅರವತ್ತಾತಿಂದ ಅರು ಮರು ಅಂತಾರಲ್ಲ, ಹಂಗ ಆಗ್ತದ.
ಹೌದ್ ಬಿಡ್ರಿ.
ಒಮ್ಮೆಮ್ಮೆ ಕಣ್ಣ ಪಕ ಪಕ ಮಾಡ್ತಾವ, ಒಮ್ಮೆಮ್ಮೆ ಕಪ್ಪಡ ಕಾಣ್ತಾವ.
ಹಾ,
ಅವಕ್ಕೂ ಬಂದತ್ವ
ಏನ್ ಬಂದೈತ್ರಿ?
ಶಾಲೀಸು ಶಾಲೀಸು. ಹಾ, ಅಂದಂಗ ನರಸಮ್ಮ, ಈ ನಿನ್ನ ಮಗಳನ್ನ ರೊಟ್ರಟ್ಟಿ ಕೊಡ್ಬೇಕಂತ ಮಾತಾಗಿಲ್ಲ.
ಏನ್ರಿಪ್ಪ? ಹೌದ್ರಿಪ್ಪ, ಈ ವರ್ಷ ಮದ್ವಿನೂ ಮಾಡಿ ಮುಗಿಸ್ಬಿಡುನು ಅಂತಂದ್ರಿ ಲಕ್ಷ್ಮಣ.
ಇಲ್ಲವ ಬೇಷಕ. ಯಾಕಂದ್ರ ವಯಸ್ಸಿಗೆ ಬಂದ್ ಹೆಣ್ಣು ಮಕ್ಕಳನ್ನ ಮನ್ಯಾಗ ಇಟ್ಕೊಂಡು ಕುಂದ್ರದು ಸರಿ ಅಲ್ಲವ. ತೀರ್ಮಾನ ಹಿಂಗ ಅಂತ ಹೇಳಕ್ ಬರುದಿಲ್ಲ.
ಹೌದ್ ಬಿಡ್ರಿಪ್ಪ.
ನಾವಾಗ್ಲಿ ನೀವಾಗ್ಲಿ ಎಷ್ಟು ವರ್ಷ ಇರ್ತೇವಂತ ಐತಿವ ಭರವಸೆ.
ಎಷ್ಟು ವರ್ಷ ಇರ್ತೀವ್ರಿಪ್ಪ? ಊರ್ ಹೋಗಂತೈತಿ, ಕಾಡ್ ಬಾ ಅಂತೈತಿ, ಇನ್ನೇನ್ ಉಳ್ದೈತ್ರಿ?
ಹಾಗೆ ನರಸಮ್ಮ, ಆ ನನ್ನ ಮಗಳನ್ನು ಕಲಾದಿಗೆಗೆ ಮಾಳಾರಿ ಮಾಳ್ಯಾರ ಮನೆತನ ಕೊಡ್ಬೇಕಂತ ಹೇಳಿ ಮಾತಾಗಿ ಒಂದು ಸಣ್ಣ ಏನೋ ಮಾಡಿ ಹೋಗ್ಯಾರವ.
ಹೌದ್ರಿ,
ಹಿಂಗಾಗಿ ಒಂದಿತ್ತು ಒಂದಿಲ್ಲ, ಒಟ್ಟು ಮದುವೆ ಮಾಡಿ ದಾಟಿಸ್ಬಿಡುದು ನೋಡುವ.
ಬಹಳ ಸಂತೋಷ ಆತ್ರಿಪ್ಪ, ಬಹಳ ಸಂತೋಷ ಆಯ್ತು.
ಹ್ಮ್ ಅಂದಂಗ ಸೊಸಿನ ಕರ್ಕೊಂಡ್ ಬರ್ಲಿಲ್ಲ, ಹೊಟ್ಟಿಲೆ ಅದಾಳಂತ ಮಾತು ಕೇಳಿದ್ದೆ.
ಇಲ್ಲ ಹೌದ್ರಿ, ಬಾಣತನಕಂತ ತವ್ರ ಮನೆಗ್ ಕಳ್ಸಿನ್ರಿ.
ಹಾ, ಸಣ್ಣ ಕುಂಸ ಮಾಡಿದ್ರೆ ಹಂಗ ಕಳಿಸಿಲ್ಲ.
ಇಲ್ಲರಿಪ್ಪ, ಎಲ್ಲ ಕಾರ್ಯ ಮುಗಿಸೇ ಕಳ್ಸ್ಕೊಟ್ಟಿನ್ರಿ.
ಏಷ ಆಗ್ತದ ನರಸಮ್ಮ. ಅಲ್ವಾ, ನಾನು ಕರೆದಿದ್ರೆ ನಾವು ಬಂದ ಊಟ ಮಾಡ್ಬೇಕಂತ ಆಸೆ ಐತಿ.
ಮುಂದ ಐತ್ ನೋಡ್ರಿ.
ಇರ್ಲಿ, ಒಳ್ಳೇದಾಯ್ತು. ಅಂದಂಗ ನರಸಮ್ಮ, ಅಡಿದ ಗಂಡ ಹಿಡ್ದು ಸಾಬಣ್ಣ ನಿನ್ನ ಗಂಡ ಹಾಕೊಂಡಿದ್ದ. ಇನ್ ಮ್ಯಾಗ ನೀನು ಸೊಸಿ ಹೊಟ್ಟಿಲೆ ಹುಟ್ಟಿ ಬಂದ ಮೊಮ್ಮಗ ಆಗಿ ನಿನ್ನ ಮೂಗ್ ಹಿಂದೆ ಕಾಡ್ತಾನ ಹಾ
ಇಲ್ರಿಯಪ್ಪ,
ಹಾ ಅಂದಂಗ ಲಕ್ಷ್ಮಣ ಭೇಟಿ ಕೊಡ್ತ ಅವ್ರ ಅವ್ರ ತವ್ರ ಮನೆ ಕಡೆ.
ಇಲ್ಲ ರೀಪ್ಪ, ಸಾವಿರ ಕೆಲ್ಸ ಇರುವಲ್ದಾಕ ತುಸು ಪುರ್ಸತ್ ಇಲ್ದ ಇರುವಲ್ದಾಕ ತುಳಸಿಗೇರಿ ಅಪ್ಪಗ ಬಂದ ಬರ್ತಾನ್ರಿ ನನ್ನ ಮಗ. ಅದ್ರಾಗ ಇವತ್ತು ಕಾರ್ತಿಕ್ ಶನಿವಾರ ಬೇರೆ ಇದ್ರಾಗ ತಪ್ಪುತ್ತಾನ್ರಿ.
ಹಾ, ಅದಕ್ಕೆ ಕಾಣವಲ್ಲ.
ಅಯ್ಯ, ಅಣ್ಣ ಬಂದಾನ್ರಿ, ಒಳಗ್ ಬರ್ಲಾರ್ದ ಹೊರಗ ನಿಂತ್ಕೊಂಡು ಅಲ್ಲೇ ಹೆದರಿ ಹಿಂಗ್ ಹೆದರಿ ಹೊರಗ್ ನಿಂತಾನ.
ಹಾ, ಯಾಕ ಯಾಕಾಗೈತಂತ ಅವಾಗ?
ಯಾರಿಗ್ ಗೊತ್ತ?
ಹ್ಞೂನ್ರಿಯಪ್ಪ, ಬರೋ ಮುಂದ ನೀವ ಅಪ್ಪನ ಪ್ರಸಾದ ತಗೊಂಡ ಅಂತ ಹೇಳ್ದ.
ಆ ಹುಚ್ಚವ ಒಳಗ್ ಬರಕ್ ಏನಾಗೈತಿ? ನಾನ ಕರಿತಂತ ತಡಿ.
ಏನೇನ್ರಿಪ್ಪ ಅವಂದ ಹಠ ಅಂದ್ರ ಹಠ ನೋಡ್ರಿ, ಒಟ್ಟ ನಮ್ ಮಾತ್ ಕೇಳಂಗಿಲ್ಲ, ಬರೀ ತಂದ ನಡಿಬೇಕಂತ ನೋಡ್ರಿ.
ಅಲ್ಲ, ಅಪ್ಪನ ಕೂಡ ಹಠ ಮಾಡ್ತಾನ ಅವ.
ನೀವ ಹೇಳ್ರಿಪ್ಪ.
ನಾನ ಹೇಳ್ತಾನ ತಡಿ ಅವ. ಏ ಲಕ್ಷ್ಮಣ, ಏ ಲಕ್ಷ್ಮಣ, ದಾಟಿ ಬಾರೋ ಒಳಗ.
ಯಪ್ಪ ಪೂಜಾರಪ್ಪನವ್ರ, ನಾ ಇಲ್ಲೇ ಹೊರಗಿರ್ತೇನ್ರಿ. ಅವನ ಕೈಯಾಗ ಪ್ರಸಾದ ಕೊಟ್ಟು ಕಳ್ಸಿರಪ್ಪ, ನಾ ಒಳಗ್ ಬರ್ದಿಲ್ಲ.
ಯಾಕೆ ಬರ್ಲಿಲ್ಲ? ಅದೇನಿದ್ರು ವಿಚಾರ ಮಾಡೋನು, ದಾಟಿ ಒಳಗ್ ಬಾ.
ನಾ ಬರುದಿಲ್ರಪ್ಪ, ನಾ ಬರುದಿಲ್ಲ.
ಅಪ್ಪನ ಕೂಡ ಹಠ ಮಾಡ್ತೀಯ ನೋಡ್ ಲಕ್ಷ್ಮಣ, ನೀ ದಾಟಿ ಒಳಗ್ ಬರ್ದಕ್ಕ ನಾನಾ ಬೆತ್ತದ ಮಡಿಗೆ ತಗೊಂಡ್ ನಿನ್ ಕರಿಯಕ್ ಬರ್ತಾನ. ಅಲ್ಲಿ ಬಾ ದಾಟಿ. ದಾಟಿ ಬಾ, ಇರ್ತಾನ ಬಾ. ಬಾರ್ಪ.
ಯಪ್ಪ,
ಹಾ,
ನಾ ನಿನ್ನೆ ಶನಿವಾರ ಬಂದಾಗ ನೀವು ಊರಾಗಿರ್ಲಿಲ್ಲ.
ಹೌದು, ನಾನು ಹಿರೇ ಮಗಳ ಊರಿಗೆ ಹೋಗಿದ್ದೆ.
ಅವ್ರು ನನಗೆ ಏನ್ ಅನ್ಬೇಕ್ರಿ?
ಏನಂದ್ರು?
ನೀನು ಕಡಿಮೆ ಜಾತಿವ, ಬೇಡ ಕುಲದವ, ಒಳಗ್ ಬರಬಾರ್ದು, ಅಲ್ಲೇ ನಿಲ್ಬೇಕಂತಂದ್ರಿ.
ಆ ಹುಚ್ಚ, ಒಳ್ಳೆ ಹುಚ್ಚ, ಒಂದ್ ಕಪಾಳಕ್ ಬಡಿಬೇಕಿಲ್ಲ ಅಲ್ಲೇ. ಈ ದೇವ್ರ ದೃಷ್ಟಿ ಒಳಗ ಕಡಿಮೆ ಜಾತಿ ಅವರು, ದೊಡ್ಡ ಜಾತಿ ಅವರು ಅನ್ನುವಂಥದ್ದು ಎಲ್ಲ ಐತಪ್ಪ ಲಕ್ಷ್ಮಣ.
ಯಪ್ಪ ನೋಡ್ರಪ್ಪ.
ಅಲ್ಲಪ್ಪ ಲಕ್ಷ್ಮಣ, ಈಗ ಅವ ನನ್ನ ಮಗ ಇದ್ದದ್ದನ್ನೆಲ್ಲ ಮಣಿ ಹೊಲ ಎಲ್ಲಾ ಹಾಳು ಮಾಡಿ ಹಕ್ಕಿ ಬಿದ್ದಿದಾನ. ಇಲ್ಲಿ ತಂದಿಟ್ರೆ ಇಂಥದ್ ಮಾಡ್ಕೊಂಡ್ ಕುಂದಿರ್ತಾನ. ಏನ್ ಮಾಡ್ಪ ಲಕ್ಷ್ಮಣ, ಮಣಿಗ್ ಹೋಗಿ ಅವ್ನು ಚಂದಾಗೆ ಹೇಳ್ತಾನೆ.
ಯಪ್ಪ ಅಂದಂಗ ಇವನು ಬಲದ ಭುಜದ ಮೇಲೆ ಒಂದು ಕಪ್ಪು ಕಲಿ ಐತ್ರಿ, ನೋಡ್ದವ್ರೆಲ್ಲ ಅದನ್ನ ಮಚ್ಚೆ ಅಂತಾರೆ. ಅದೇನು ಒಳ್ಳೇದಕ್ಕೈತೋ ಕೆಟ್ಟದಕ್ಕೈತೋ ನೋಡಿ ಹೇಳ್ರಿಪ್ಪ. ಎಷ್ಟು ಸಲ ಬಂದ್ರು ಹೇಳ್ಬೇಕಂತೀನಿ, ನೆನಪಾಗುದಿಲ್ಲ ಲಕ್ಷ್ಮಣ.
ಬಾ ಲಕ್ಷ್ಮಣ, ದಾಟಿ ಬಾರ್ಪ, ಬಾ ನೋಡೋಣ ಬಾ. ನಡ್ಸವ್ವ ನಡ್ಸವ್ವ, ಈ ನಿನ್ನ ಮಗನ ಬಲಭುಜದ ಮೇಲೆ ಇರುವುದು ಮಚ್ಚಲ್ಲವ, ಮಚ್ಚ ಮಾರುತಿ ಕೊಂತ. ಓ, ಇಂಥ ಮಕ್ಕಳನ್ನ ಹಡಿಬೇಕಂತಿದ್ರ ಪುಣ್ಯ ಮಾಡಿರ್ಬೇಕು ನರ್ಸವ್ವ, ಪುಣ್ಯ ಮಾಡಿರ್ಬೇಕು.
ಯಪ್ಪ
ಎಂತ ಪುಣ್ಯದ ಮಗಳನ್ನ ಹಡೆದವ್ವ ನೀನು. ಈ ನಿನ್ನ ಮಗನಿಗೆ ಬಂಡಿಗಲ್ಲು ಬಂದು ಅಪ್ಪಳಿಸಿದರೂ ಕೂಡ ಆ ಕಲ್ಲನ ಪುಡಿ ಪುಡಿಯಾಗಿ ಬೀಳುತ್ತದ. ಈ ನಿನ್ನ ಮಗ ಲಕ್ಷ್ಮಣನಿಗೆ ಏನು ಆಗುವ?
ಇಂಥ ಮಕ್ಕಳನ್ನ ಹಡಿಬೇಕತ್ತಿದ್ರ ಹಡದ ತಂದೆ ತಾಯಿಗಳು ಪುಣ್ಯ ಮಾಡಿರ್ಬೇಕವ್ವ, ಪುಣ್ಯ ಮಾಡಿರ್ಬೇಕು. ನರಸವ್ವ, ಈ ನಿನ್ನ ಮಗ ರಾಜನಾಗಿ ಹುಟ್ಟದಿದ್ದರು ರಾಜರನ್ನು ಮೆಟ್ಟಿ ಆಳುವಂತ ಧೀರವಂತನಾಗುತ್ತಾನೆ. ಬಡವರ ಉದ್ಧಾರಕ್ಕಾಗಿ, ದೇಶದ ರಕ್ಷಣೆಗಾಗಿ ಹೋರಾಡುವಂತ ಧೀರ ಮಗನಾಗುತ್ತಾನವ್ವ ಈ ನಿನ್ನ ಮಗ ಲಕ್ಷ್ಮಣ.
ಯಪ್ಪ, ಅಂದಂಗ ಇನ್ನೊಂದು ಮಾತು, ಹೋದ ಶನಿವಾರ ಬಂದಾಗ ಇವನಿಗೊಂದು ತಾಯ್ತ ಮಾಡಕ್ ಹೇಳಿದ್ದಲ್ರಿಪ್ಪ, ಮಾಡಿದ್ರ ಅದನ್ನೊಂದು ಕಟ್ಟಿ ಬಿಡ್ರಿ.
ಆಗ ಮಾಡಿದ್ದೇನವ, ನನಗೂ ಧ್ಯಾಸ ಇಲ್ಲ, ಐತಿ ತಗೊಂಬರ್ತಂತಡಿ.
ಮಾಡಿ
ಹಾ ಲಕ್ಷ್ಮಣ,
Hello hello.
Lakshmana Lakshmana, Narasamma, ನೋಡಮ್ಮ, ಈ ನಿನ್ನ ಮಗ ಬಡವರ ರಕ್ಷಣೆಗಾಗಿ, ದೇಶದ ರಕ್ಷಣೆಗಾಗಿ ಹೋರಾಡುವಂತ ಧೀರವಂತನಾಗ್ತಾನೆ. ಅದು ಅಲ್ದ ಲಕ್ಷ್ಮಣ ಅಂತ ಹೆಸರು ಕೇಳಿದವರೆಲ್ಲ ತಮ್ಮ ಮಕ್ಕಳಿಗೆ ಲಕ್ಷ್ಮಣ ಲಕ್ಷ್ಮಣ ಅಂತ ಹೆಸರಿಡುವಂಗ ಸೂರ್ಯ ಚಂದ್ರಾದಿಗಳಿರುವರೆಗೂ ನಿನ್ನ ಹೆಸರನ್ನು, ನಿನ್ನ ಗಂಡನ ಹೆಸರನ್ನು, ನಿನ್ನ ಊರಿನ ಹೆಸರನ್ನು, ತಾನು ಹುಟ್ಟಿ ಬೆಳೆದ ಈ ಸಿಂಧೂರಿನ ಹೆಸರನ್ನು ಸೂರ್ಯ ಚಂದ್ರಾದಿಗಳಿರುವರೆಗೂ ಅಜರಾಮರವಾಗಿ ಉಳಿಯುವಂತೆ ಮಾಡ್ತಾನವ್ವ ಲಕ್ಷ್ಮಣ.
ಯಪ್ಪ.
ಲಕ್ಷ್ಮಣ, ನೀನು ಉಣ್ಣುವ ಮೊದಲನೆಯ ತುತ್ತನ್ನು ಈ ಮಾರುತಿಗೆ ಅರ್ಪಿಸಿ ಊಟ ಮಾಡು. ನೋಡು ಲಕ್ಷ್ಮಣ, ನಮ್ಮ ದೇಶವನ್ನು ಬ್ರಿಟಿಷ್ ಸರ್ಕಾರದವರು ಆಳಾಕತ್ಯಾರ. ದೇಶದ ಮಂದಿ ಎಲ್ಲ ಬಂಡಿದ್ದಾರ. ಅವರ ಕೂಡ ನೀನು ಧೀರನಾಗಿ ಎದೆಗೊಟ್ಟು ನಿಲ್ಲು. ಈ ದೇಶದ ಸ್ವತಂತ್ರಕ್ಕಾಗಿ, ಬಡವರ ಉದ್ಧಾರಕ್ಕಾಗಿ ಅನ್ಯಾಯದ ಮಾರ್ಗವನ್ನು ಹಿಡಿಯಬೇಡ. ನ್ಯಾಯಕ್ಕಾಗಿ ನಿನ್ನ ಪ್ರಾಣವನ್ನು ಕೊಡುವ ಪ್ರಸಂಗ ಬಂದರೂ ಕೂಡ ಎದೆಗೊಟ್ಟು ಮುಂದೆ ನಿಲ್ಲು. ಅಂತ ಪ್ರಸಂಗ ಬಂದರೆ ನಿನ್ನ ಪ್ರಾಣವನ್ನು ದೇಶಕ್ಕೆ ಅರ್ಪಿಸು. ಲಕ್ಷ್ಮಣ, ಇನ್ನು ಮುಂದೆ ಯಾವುದೇ ತೊಂದರೆ ಇಲ್ಲದೆ ಧರ್ಮದ ದಾರ್ಯಾಗ ಸಾಗು. ಈ ತುಳಸಿಗೇರಿ ಹನುಮಪ್ಪನ ಆಶೀರ್ವಾದ ನಿನಗೆ ಸದಾ ಇರ್ತದೆ. ಅಂದಂಗ ನಾನು ಒಟ್ಟ ಉಮ್ರಾಣಿ ಹನುಮಪ್ಪಗ ಕುಕುಮ ಪೂಜೆ ಅದ, ಅಲ್ಲಿ ಹೋಗ್ಬೇಕಾಗೈತಿ. ನೀವು ಒಟ್ಟು ಇಲ್ಲೇ ಇದ್ದು ಸ್ವಲ್ಪ ಹೊತ್ತು ಆರಾಮ್ ತೋರಿ, ಪ್ರಸಾದದ ಸ್ವೀಕರಿಸ್ರಿ. ಹಾ, ನಾನು ಹೋಗಿ ಬರ್ತೇನೆ ಲಕ್ಷ್ಮಣ, ಹೋಗಿ ಬರ್ತೇನೆ. ಇಲ್ಲ
ಯಪ್ಪ, ಹಂಗ ನಿಮ್ಮ ಹಿರಿ ಮಗ್ಗಟ್ ಹೇಳುದು ಮರಿಬೇಡ್ರ ಮತ್ತ.
ಇಲ್ಲಪ್ಪ ಇಲ್ಲ. ಆ ಪೂಜಾರಿ ಮಕ್ಕಳ ತಿಂದು ತಿಂದು ಒಂದು ನಮೂನೆ ಗೊತ್ತಿಗೆ ಬರ್ತಿರ್ತಾವ. ಅದ ಒಂದು ಶಾಸ್ತ್ರ ಐತಲ್ಲ, ಊರ್ ಮುಂದಿನ ಹೊಲ ಹಿಡಿಬಾರ್ದು, ಪೂಜಾರಿ ಮನೆ ಹೆಣ್ಣು ತಗೋಬಾರ್ದು. ಅವೆಲ್ಲ ಮನೆಗೆ ಹೋಗಿ ಚಂದಾಗೆ ಹೇಳ್ತಾರ.
ಯಾಕಪ್ಪ ಲಕ್ಷ್ಮಿಯ, ಹನುಮಪ್ಪಗೆ ಬಂದೇನ ಮಗನ?
ಹೌದ್ರಿಪ್ಪ, ಕಾರ್ತಿಕ್ ಶನಿವಾರ ಬರ್ಬೇಕಲ್ರಿ,
ಮನೆ ದೇವರಲ್ಲಿ ಅಂತ್ರಿಪ್ಪ, ಕಾರ್ತಿಕ್ ಶನಿವಾರ ಬೇರೆ.
ಅಲ್ಲೋ ಲಕ್ಷ್ಮಣ, ಊರು ವಾಲಿಕಾರ ನೀನು, ನಮ್ಮ ಕೈ ಕೆಳಗೆ ಕೆಲಸ ಮಾಡೋ ಅದನ್ನೆಲ್ಲ ಬಿಟ್ಟು ಮಣಿ ದೇವರು ಮಠ ದೇವರು ಅಂತೇಳಿ ಊರು ಊರು ತಿರುಗಿದ್ರೆ ನಮ್ಮ ಗತಿ ಏನು? ಊರಾಗ ಅವತ್ತೇ ವಸೂಲಿ ನಡೀತಾರ ಗೊತ್ತಾಯ್ತಲ್ಲೋ ಥಟ್ರಂಡೆ ಗಂಡ.
ಗೊತ್ತೈತ್ರಿ.
ಏನು ಗೊತ್ತದ, ತಲಿ ಗೊತ್ತದ ಮಳ್ಳ ಮುಂಡೆ. ಊರಾಗ ಅವತ್ತೇ ವಸೂಲಿ ಆಗಿಲ್ಲ, ಊರ್ ಮನಿ ಹಾಳಾತು, ಇನ್ನೂ ನೀನ ತುಂಬಿಲ್ಲ. ಮತ್ ಮ್ಯಾಗಿನ ಸ್ವರದಾಗ ಹೇಳ್ತಾರ ಮಗ ಗೊತ್ತೈತಿ ಅಂತ. ನೀ ಏನ್ ತುಂಬಕಂತ ಮಾಡಿಪ್ಪ ಬಿಟ್ಟೇನ?
ಮಾತಾಡಲೇ ಸೊಕ್ಕಿನ ಮಗನ, ಮೈಯಂದು ಊರನ್ ರೈತರನ್ನೆಲ್ಲ ಕರ್ಕೊಂಡು ಬಂದು ಹಪ್ತೆ ಧನ ವಸೂಲಿ ಮಾಡೋ ಮಗನ ಅಂತ ನಾವು ನಿನ್ ಕಳ್ಸಿದ್ರ, ಈ ವರ್ಷ ಯಾರು ಹಪ್ತೆ ತುಂಬೇಡ್ರಿ ಅಂತ ಮನಿ ಮನಿಗೆ ಹೋಗಿ ಹೇಳಿ ಬರ್ತಿ ಅಂತ ಮೈಯನ ತಿಂಡಿ ತಿಂಡಿ ಮಾಡ್ತದನೋ ಮಗನ, ಘೋಲಾಮಣನ ಮಗನ.
ಹೌದ್ರಿ, ಮನಿ ಮನಿಗೆ ಹೋಗಿ ಹೇಳಿ ಬಂದದ ಕಡೆ ಐತ್ರಿ.
ಏನ್ ಹೌದ್ರಿ? ಏ ದೊಡ್ಡ ವಾಲಿ ಕಾರಣ ಮಗನ, ಎಷ್ಟು ಸೊಕ್ಕಲೇ ನಿನ್ನ ಮೈಯಾಗ.
ಇಂಥ ಕೆಲಸಕ್ಕೆ ಅಡ್ಡಿ ತಂದ್ರ ಬೆಂಕಿ ಅಂತ ಬ್ರಿಟಿಷ್ ಸರ್ಕಾರ, ಹುಲಿ ಅಂತ ಗೌಡ್ ಕುಲಕರ್ಣಿಯರು ನಿನ್ನ ಕಾಳ ಪಾಣಿ ಕಳಿಸ್ತಾರ ಅನ್ನೋ ಅರಿವಿಲ್ಲೇನೋ ಉದ್ದಕ್ಕೆ ಬೀಳುತ್ತ ನನ್ನ ಮಗನ.
ಕುಲಕರ್ಣಪ್ಪ
ಮೊದಲು ಇಲ್ಲಿ ಜವಾಬ್ ಕೊಡು. ಊರ ಜನರಿಗೆಲ್ಲ ಹಪ್ತೆ ತುಂಬೇಡ್ರಿ ಅಂತ ಯಾರು ಕೇಳಬೇಕದಿ? ಯಾರು ನಿನಗೆ ಹಿಂಗ ಬಗಳು ಅಂತ ಹೇಳಿದ್ದು?
ಯಾರು ಹೇಳಿಲ್ರಿ. ಈಗ ದುಷ್ಕಾಲ ಬಿದ್ದಲ್ರಿ ಅದಕ್ಕ.
ಹಪ್ತೆ ತುಂಬೇಡ್ರಿ ಅಂತ ಮನೆ ಮನೆಗೆ ಹೋಗಿ ಹೇಳಿ ಬಂದೇನು? ತುಸ್ಕಾಲ್ ಬಿದ್ರೆ ನಾ ತೋ ಮಗನ.
ದುಷ್ಕಾಲ ಬಿದ್ರೇನಾತು?
ಹಾ,
ಇದನ್ನೇನ್ ಮಾತಾಡ್ತೀರಿ ಗೌಡ್ರ, ಇದನ್ನೇನ್ ಮಾತಾಡ್ತೀರಿ? ಹೊಟ್ಟೆ ಹಿಟ್ಟಿಲ್ಲ ಜನ, ಮೈಗೆ ಬಟ್ಟಿಲ್ದೆ ತಿರುಗೋ ರೈತರಿಗ ಈಗ ಎಲ್ಲಿಂದ ಹಣ ಬರ್ಬೇಕ್ರಿ? ಎಲ್ಲಾರು ನಿಮ್ಮಂತ ಶ್ರೀಮಂತರಾಗಿರೋದಿಲ್ರಿ ಊರಾಗ.
ಇರದಿದ್ರ ಹೊಟ್ಟಿಗೆ ಹಿಟ್ಟಿಲ್ಲ ಮೈಗೆ ಬಟ್ಟಿಲ್ಲ ಅನ್ನೋ ಈ ಮಾತು ಈ ಎಟ್ಟಿ ಗೌಡರ ಮುಂದೆ ನಡೆಯುವ ಮಗನ. ಗಂಡನ್ನು ಒತ್ತಿ ಇಡಬೇಕು, ತುಂಬಬೇಕು.
ಗೌಡ ದಾರಿ ಬಿಡಬೇಡ್ರಿ, ನಾನು ನಿಮಗೆ ಒಳ್ಳೆನಂದ್ರ ಮರ್ಯಾದಲ್ಲ.
ಏನಲೇ ನನಗ ಎದುರು ಮಾತಾಡ್ತೀಯ ಗುಲಾಮ್ ನನ್ನ ಮಗನ?
ಹೌದು, ಗುಲಾಮ್ ನನ್ನ ಮಗ ನಾನಲ್ಲ, ನೀವು. ನಮ್ ನಾಡಿನೆಲ್ಲ ತಿಂದು, ನಮ್ ನಾಡಿ ನೀರು ಕುಡಿದು, ನಮ್ಮವರಿಗೆ ಬಂದ ಕಷ್ಟ ನಷ್ಟಗಳು ಕಣ್ಣಾರೆ ಕಂಡು ಕಿವಿಯಾರಿ ಕೇಳಿ ಕಾಟುಕಟನದಿಂದ ವರ್ತಿಸಿ ಬಡ ರೈತರಿಂದ ಹತ್ಯೆ ವಸೂಲು ಮಾಡಿಬಿಡಿ ಸರ್ಕಾರಕ್ಕೆ ಒಪ್ಪುತ್ತೀರಲ್ಲ ನೀವು ಆ ಕೆಂಪು ಗುಲಾಮನ ಮಕ್ಕಳು.
ಬ್ಯಾಡ ನಡಿಯೋ, ಅದೇನೋ ಅಂತಾರಲ್ಲ, ಬಡವನ ಸಿಟ್ಟು ದೌಡಿಗೆ ಮೂಲ ಅಂತ. ಬ್ಯಾಡ ನಡಿಯೋ, ಮನೆ ದೇವ್ರಿಗೆ ಅಂತ ಬಂದು ಇದನ್ನೇನು ಹಚ್ಕೊಂಡು ನಿಂತೀಯೋ ನನ್ನ ಮಗನ. ಯಪ್ಪ ಗೌಡ್ರ, ನಿಮ್ ಕೈ ಮುಗಿತೀನ್ರಿಪ್ಪ, ನಿಮ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ದಯವಿಟ್ಟು ನನ್ನ ಮಗ ಅಂದ ಮಾತನ್ನ ಹೊಟ್ಟೆಗೆ ಹಾಕೊಡ್ರಿಪ್ಪ, ಹೊಟ್ಟೆಗೆ ಹಾಕೊಡ್ರಿ. ನಡಿಯೋ ಹೋಗುದು.
ಯವ್ವ ಯವ್ವ, ನೀನ್ ಸರಿಯವ್ವ. ಈ ಹೊತ್ತಿನಿಂದ ಈ ಗೌಡಗತಿ ನನಗತಿ ನಡು ಆಟ ಬಂದು ಬಿಡ್ಬೇಡ, ಸುಮ್ಮನೆ.
ಏನಲೇ ಲಕ್ಷ್ಮ,
ಹೇಳಲೇ ಗೌಡ, ಸೊಕ್ಕಿನಿಂದ ನೀನು ಅಂದ್ರ ನಾನು ನಿನ್ನಪ್ಪ. ನೀನು ಬಾರ್ಕೋಲ್ ಎತ್ತಿದ್ರ ತಿರುಗಿನ ಕೊಟ್ಲಿ ಎತ್ತನ ಹುಷ.
ಕೊಡಲಿ ಎತ್ತಿ ಯಾವ ಮಗನ?
ಹ್ಮ್, ನೀಗೇನ್ ಹೇಳ್ಬೇಕಂತ ಎದಿ ಮೇಲೆ ಬಂದಿವೋ ಹೇಳೇ ಬಿಡು.
ಹೇಳ್ತೇನೆ ಮಗನ, ಬ್ಯಾಡ
ಹೇಳಲೇ ಗೌಡ.
ಮಗನ ಮೈಯಾಗ ಸೊಕ್ಕು.
ನನ್ನ ಮೇಲೆ ಕೈ ಮಾಡಿದ್ಯಾ? ಬರೀರಿ ಕುಲಕರ್ಣಿ ರಾಜ ಸಬ್ ಇನ್ಸ್ಪೆಕ್ಟರ್ ಒಂದು ರಿಪೋರ್ಟ್ ತಾಳಲೇ ಮಗನ, ಬೇಡ ತಾಳು. ಆ ಜಡ್ ಸಬ್ ಇನ್ಸ್ಪೆಕ್ಟರ್ ಬಂದ ನೀನ್ ಹಿಡ್ಕೊಂಡು ಹೋಗ್ತಾರ ಮಗನ. ನಾನು ನಿನ್ನ ಕೆಲಸದಿಂದ ತೆಗೆದು ಹಾಕ್ತಾನಲ್ಲೇ ಹರಾಮ್ ಕೋರ್ ನನ್ನ ಮಗನ. ನಿನ್ನ ಈ ಕಂಬಕ್ಕೆ ಬಿಗಿಸೆ ಈ ನಿನ್ನ ಚರ್ಮ ಸುಯಿಸೆ ನನ್ನ ಕಾಲಾಗ ತಿರುಗಿ ಕಾಲ್ಮರಿ ಮಾಡಿಸ್ಕೊತಾನಲ್ಲೇ ಮಗನ. ಬರೀರಿ ಕುಲಕರ್ಣಿ ಅಲ್ಲ ಬರ್ದೇ ಇನ್ನು ಇವ್ರ.
ಇದನ್ನೇನು ಮಾಡಿದೆವು ನನ್ನ ಮಗನ, ಇದನ್ನೇನು ಮಾಡಿದೆ? ಹಾದಿ ಹೋಗೋ ವಿಧಿನ ತಂದು ಮನೆ ಹೊಗಸ್ಕೊಂಡಂಗಾತಲ್ಲೋ ಯಪ್ಪ. ನೀನು ಅವ್ರಿಗೆ ತಡಬಾರ್ದಾಗಿತ್ತು ಲಕ್ಷ್ಮಣ, ತಡಬಾರ್ದಾಗಿತ್ತು. ನಾವಂದ್ರ ಅವ್ರಿಗೆ ಸರ್ಕಾರ ಇಲ್ಲ, ಅವರು ಸರ್ಕಾರದಾಗಿತ್ತವ್ರು. ಹರಿಯೋ ಹಾವಿನ ಹೆಡೆ ತೊಳೆದಿದೆ. ಇನ್ನು ಮುಂದ ಎಂತೆಂಥ ಗಂಡ ಅಂತ ತಂದಿಡ್ತಾರೋ ಏನೋ ಯಪ್ಪ. ತುಳಸಿಗಿರಿ ಹನುಮಪ್ಪ, ಇನ್ನ ನನ್ನ ಮಗನ ನೀನ ಕಾಪಾಡ್ಬೇಕಪ್ಪ.
ಯವ್ವ, ಈಗ ನಮ್ಮ ದೇಶಕ್ಕೆ ಬಂದ ಗತಿ ನಮಗೂ ಬಂದಿತ್ ಬಿಡವ. ಯವ್ವ, ನಾ ನಂಬಾಗಲ ಕಣ್ಣೀರ್ ಹಾಕುದಿಲ್ಲವ, ಆದ್ರ ಇವ್ರು ಬಡವರ ಕಣ್ಣ ಕಣ್ಣೀರ್ ಹಾಕಾಕತ್ತಾರಲ್ಲವ, ಇವ್ರ ದರ್ಪದ ಬಾಳಿಗೆ ಎಷ್ಟೊಂದು ಕಣ್ಣ ನಡ್ಕೊಂಡ್ಕೊಂಡಿರ್ಬೇಕವ. ಕೈಗೆ ಬಲಿ ತೊಟ್ಕೊಂಡು ಬಾಯಿಗೆ ಬೀಗ ಹಾಕೊಂಡು ಹೊತ್ಕೊಂಡ್ರ ಇವ್ರು ಮಾಡುವ ನೀಚನ ಅತ್ಯಾಚಾರಗಳು ಹೆಚ್ಚಾಗುತ್ತೆ ಯವ್ವ. ಮೊದಲ ಬರಗಾಲ ಬಿದ್ದು ಹೊಟ್ಟಿಗೆ ಹಿಟ್ಟಿಲ್ಲ ಜನ, ಮೇವಿಲ್ಲದ ದನಗಳನ್ನು ಸಾಯುತ್ತಿರುವಾಗ ಬಡವರನ್ನು ಹೊರಬರದ ಹತ್ಯೆ ವಸೂಲು ಮಾಡುವುದು ನೋಡಿದರ ನನ್ನ ಕರಣ ಕಿತ್ತು ಬರ್ತಾವ ಬಾಯಿ ಬಂದು
ಎಂದು ಇಲ್ಲದೆ ಈ ಸಿಟ್ಟು ಹಠ ಯಾಕೋ ನನ್ನ ಮಗನ, ಯಾಕ? ಏನಾಗಿತ್ತು ನಿನಗ?
ಯವ್ವ, ಬೇರೆ ಕುಲದಾಗ ಹುಟ್ಟಿದ ಲಕ್ಷ್ಮಣ ತಂದು ಹೋದ ಕೋಳಿ ಅಂತ ನನ್ನ ಕೂಗೊಂತಿರ್ತೇನೆ. ಅವರಿಂದ ಮುಂದಾದ್ರೆ ಬಡವರ ಬಗ್ಗೆ ದಯಾಮಯ ತೋರುತ್ತಿದ್ರ ಅವರ ಕಂಠ ಬಿಸಿ ರಕ್ತನ ಕುಡಿತೀರಿ. ಇದಕ್ಕೆ ತಪ್ಪಿದ್ರ ಸನದಿ ಸಾವಣವ ಲಕ್ಷಣ.
ಅಂತೇಳಿ ಈ ತುಳಸಿಗೇರಿ ಹನುಮಪ್ಪನ ಮುಂದ ನಿನ್ನ ಪಾದ ರಾಣಿ ಮಾಡಿ ಹೇಳ್ತಾರಲ್ಲ.
ಯಪ್ಪ ತುಳಸಿಗಿರಿ ಹನುಮಪ್ಪ, ಇನ್ನು ಮೇಲೆ ಇವನು ನನ್ನ ಮಗ ಅಲ್ಲ, ನಿನ್ನ ಮಗ. ನನ್ನ ಮಗನನ್ನು ಕಾಪಾಡೋದು ನಿನ್ನ ಕೊಡಿದಪ್ಪ.
ನಡ್ರಿ ಬಾ, ನಡ್ರಿ ಬಾ ತಂಗಿ, ಹೋಗೋಣ ಬರ್ರಿ, ಬರ್ರಿ ನಡ್ರಿ.